ಗೃಹಪ್ರವೇಶ ಮುಗಿಸಿ ಒಂದು ವಾರ ಕಳೆಯುವಷ್ಟರಲ್ಲಿ ಮನೆ ಕಳ್ಳತನ ಆಗಿದೆ. ಹೊಸ ಮನೆ ಬಾಗಿಲು ಮುರಿದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಕೈ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ಹೊಸ ಮನೆಯ ಬಾಗಿಲು, ಕಿಟಕಿ ಎಲ್ಲ ಒಡೆದಾಕಿದ್ದಾರೆ. ಚಿಂತಾಮಣಿ ನಗರದ ಗುಂಡಪ್ಪ ಬಡಾವಣೆಯ ನಾಗೇಂದ್ರ ಅಂತಕ್ಕಂಥವ್ರ ಮನೆಯಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಗುಂಡಪ್ಪ ಲೇಔಟ್ ಅಂತಲೂ ಕೂಡ ಈ ಒಂದು ಬಡಾವಣೆಯನ್ನು ಕರೀತಾರೆ. ಸುಮಾರು ನೂರೈವತ್ತು ಗ್ರಾಂ ಚಿನ್ನ, ಎರಡು ಕೆ ಜಿ ಬೆಳ್ಳಿ, ಮೂರು ಲಕ್ಷ ಹಣ ಕದ್ದು ಎಸ್ಕೇಪ್ ಆಗಿದ್ದಾರೆ. ಯುಗಾದಿ ಹಬ್ಬಕ್ಕಂತೇಳಿ ಸಂಬಂಧಿಕರ ಊರಿಗೆ ಹೋಗಿದ್ದ ಕುಟುಂಬ ಮತ್ತೆ ವಾಪಸ್ ಬಂದು ನೋಡೋಷ್ಟರಲ್ಲಿ ಮನೆ ಸಂಪೂರ್ಣ ಕಳ್ಳತನ ಆಗಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳರು ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಮನೆಗೆ ವಾಪಸ್ ಬರುವಷ್ಟರಲ್ಲಿ ಈ ಘಟನೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಚಿಂತಾಮಣಿ ಆ, ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಸ್ಥಳಕ್ಕೆ ಬೇರೆ ಬೆರಳಚ್ಚು ತಜ್ಞರು, ಶ್ವಾನದಳ ಎಲ್ಲರೂ ಕೂಡ ಹೋಗಿ ಆ, ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ.
ಇಲ್ವಾ?